ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಇವತ್ತು ಫ್ಲಾಟ್ ಅಲ್ಲಿ ಓಪನ್ ಆಗಿದೆ ಮಾರ್ಕೆಟ್. ಸೊ ನಿನ್ನೆದೇ ನಮ್ಗೆ ಫ್ಲಾಟ್ ಥಿಯರಿ ಪ್ರಕಾರ ನಮ್ಗೆ ಗೊತ್ತಿದೆ ಅದು ಇವತ್ತು ಸೈಡ್ ವೇಸೇ ಇರುತ್ತೆ ಅಂತ. ಅದು ಪ್ರಕಾರವಾಗಿ ನಾವು ವರ್ಕ್ ಮಾಡಿದೀವಿ. ಸೊ ಮಾರ್ಕೆಟ್ ಏನಾಯ್ತು ಅಂತ ನೋಡಿದ್ರೆ ಏನೂ ಆಗ್ಲಿಲ್ಲ, <laughs> ಫುಲ್ ಡೇ ಒಂದೇ ರೇಂಜ್ ಒಳಗಿದೆ. ನೀವು ಒನ್ ಅವರ್ ಝೋನ್ ಹಾಕೊಂಡು ಕೂತ್ಕೊಂಡ್ರೆ ಗೊತ್ತಾಗುತ್ತೆ, ಒನ್ ಅವರ್ ಝೋನ್ ಕಿಂತ ಮೇಲೇನೂ ಹೋಗ್ಲಿಲ್ಲ, ಒನ್ ಅವರ್ ಝೋನ್ ಕಿಂತ ಕೆಳಗೂ ಬರ್ಲಿಲ್ಲ. ಆದ್ರೆ ಒನ್ ಅವರ್ ಝೋನ್ ಒಳಗ್ ಬಂದು ಕೆಳವರೆಗೂ ಬಂದಿತ್ತು. ಬಟ್ ಇವತ್ತು ಆಕ್ಚುಲ್ ಆಗಿ ನೋಡೋದಂತ ಆದ್ರೆ ಈಗ ಹೇಳಲಿಕ್ಕೆ ಹೇಳ್ಬೋದು, ಇವತ್ತು ಮಾರ್ಕೆಟ್ ಇಲ್ಲಿಂದ ಮೇಲೋಯ್ತು ಮತ್ತೆ ತಿರ್ಗಾ ಕೆಳಗ್ ಬಂತು ಅಂತ. ಈಗ ಇಲ್ಲಿಂದ ನೋಡಿ ಆರ್ನೂರ ಅರವತ್ತ ಮೂರ್ ಲೈನ್ ಕರೆಕ್ಟ್ ಅಲ್ವಾ? ನಮ್ ಲೈನ್ ಆರ್ನೂರ ಅರವತ್ತ್ ಮೂರಲ್ಲಿತ್ತು. ಆರ್ನೂರ ಅರವತ್ತಕ್ಕೆ ಯೂ ಟರ್ನ್ ಹೊಡೆದಂತ ಮಾರ್ಕೆಟ್ ರೀಟೆಸ್ಟ್ ಮಾಡಿ ಆರ್ನೂರ ಅರವತ್ತರಿಂದ ಐನೂರ ಎಂಬತ್ತೆಂಟುವರೆಗೆ ಬಂದಿದೆ, ಕರೆಕ್ಟ್ ಅಲ್ವಾ? ಇಷ್ಟು ಮೂವ್ಮೆಂಟ್ ಅಂತ ಹೇಳಿದ್ರೆ ಕಮ್ಮಿ ಕಮ್ಮಿ ಆರ್ನೂರ ಅರವತ್ತ ಮೂರು ಮೈನಸ್ ಐನೂರ ಎಂಬತ್ತ ಎಂಟು ಎಷ್ಟು ಬರುತ್ತೆ? ಹನ್ನೆರಡು ಪ್ಲಸ್ ಅರವತ್ಮೂರು, ಎಪ್ಪತ್ತೈದು ಪಾಯಿಂಟ್ ಮೂವ್ಮೆಂಟ್ ಕೊಟ್ಟಿದೆ. ಎಪ್ಪತ್ತೈದು ಪಾಯಿಂಟ್ ಮೂವ್ಮೆಂಟ್ ಅಂತ ಹೇಳಿದ್ರೆ ನಾವು ತಗೊಳ್ಳುವಂತ ಸ್ಟ್ರೈಕ್ ಪ್ರೈಸ್ಗೆ ಇವತ್ತು ಅದು ಕಮ್ಮಿ ಕಮ್ಮಿ ಇಂಟು ಪಾಯಿಂಟ್ ಫೋರ್ ಕೊಡಬೇಕು ಅಂತ ಹೇಳಿದ್ರೆ ಏಳ್ ನಾಲ್ಕು ಇಪ್ಪತ್ತೆಂಟು, ಒಂದು ಮೂವತ್ತು ಪಾಯಿಂಟ್ ವರೆಗೆ ಕೊಡ್ಬೇಕಿತ್ತು. ಓಕೆನಾ? ಮಾರ್ಕೆಟ್ ಮೂವತ್ತು ಪಾಯಿಂಟ್ ಕೊಡ್ಬೇಕಿತ್ತು. ಬಟ್ ಇವತ್ತು ನಾವು ನೋಡ್ಬೋದು, ನಮ್ಮ ಪುಟ್ ಆಪ್ಷನ್ ತೆಗೆದು ನೋಡಿದ್ರೆ ಆ ಪುಟ್ ಆಪ್ಷನ್ ಇಲ್ವೇ ಇಲ್ಲ ನೋಡಿ. ಅದು ಲೋ ಅಂತ ಹೇಳಿದ್ರೆ ಮಾಡಿದ್ದು ಎಲ್ಲಿವರೆಗೆ ಬಂದಿದೆ? ಲೋನಲ್ಲಿ ಲೋನಲ್ಲಿ ಬಂದಿದ್ದು ಖಾಲಿ ಫಿಫ್ಟಿ ಟೂ ಅಲ್ಲಿ ಸ್ಟಾಪ್ ಆಯ್ತು. ಫಿಫ್ಟಿ ಟೂ ಇಂದ ಸೆವೆಂಟಿ ವರೆಗೆ ಮಾತ್ರ ಬಂದಿದೆ. ಅಂದ್ರೆ ಟ್ವೆಂಟಿ ಪಾಯಿಂಟ್ಸ್ ಕೊಡ್ಲಿಲ್ಲ ಸರಿಯಾಗಿ, ಇಲ್ಲೇ ಸ್ಟಕ್ ಮಾಡ್ದ. ಮತ್ತೆ ತಿರ್ಗಾ ಹೀಗೆ ನೋಡಿ ಸ್ಟಾಪ್ ಲಾಸ್ ನ ಲೈಟ್ ಮಾಡಿ ತಿರ್ಗಾ ಅದೇ ಜಾಗದಲ್ಲಿ ಬಂದು ನಿಂತಿದ್ದಾನೆ. ಸೊ ಪುಟ್ ಆಪ್ಷನ್ ಅಲ್ಲಿ ಇರ್ಲಿಲ್ಲ. ಸರಿ, ಕಾಲ್ ಆಪ್ಷನ್ ಅಲ್ಲಿ ಏನಾದ್ರು ಇತ್ತ ಅಂತ ನೋಡಿದ್ರೆ ಕಾಲ್ ಆಪ್ಷನ್ ಬೆಳಿಗ್ಗೆ ಒಂದು ಟ್ರೇಡ್ ಅಲ್ಲಿ ಬಿಟ್ರೆ, ಬೆಳಿಗ್ಗೆ ಒಂದು ಟ್ರೇಡ್ ಅನ್ನ ಬಿಟ್ರೆ ಅದು ಸೀದಾ ಸೀದಾ ಮೇಲೆ ಹೋಗಿದ್ ಬಿಟ್ರೆ ಮತ್ತೆ ಎಲ್ಲ ಫುಲ್ ಅಂಡ್ ಫುಲ್ ರೆಡ್ ಆಗಿ ಫಾಲೇ ಆಗ್ತಿತ್ತು. ಇದು ಒಂದು ಕ್ಯಾಂಡಲ್ ನೋಡಿ ಮೇಲೆ ಹೋಗಿದ್ದು ಫೋರ್ಸ್ ಅಲ್ಲಿ ಅದೇ ಫೋರ್ಸ್ ಇಂದನೇ ವಾಪಸ್ ಬಂದಿದೆ. ಸೊ ಇದನ್ನ ಕ್ಲೋಸಿಂಗ್ ಕಾಯಬೇಕಿತ್ತು, ಕಾಯ್ದಾಗ ಗೊತ್ತಾಗ್ತಿತ್ತು ಇದು ವಾಪಸ್ಸೇ ಬಂದಿದೆ. ಸೊ ಮಾರ್ಕೆಟ್ ಎಲ್ಲೂ ಮೂವ್ ಆಗಿಲ್ಲ, totally premium D K program ಮಾಡ್ತಿದ್ದ. ನಾನ್ ನಿನ್ನೆನೆ ನಿಮ್ಗೆ ಯೂಟ್ಯೂಬ್ ಅಲ್ಲಿ ಹೇಳಿದ್ದೆ, ಮೂರ್ ದಿವಸದಿಂದ ಮಾರ್ಕೆಟ್ ಒಂದೇ ಸೈಡ್ ವೇಸ್ ಮಾಡ್ತಾ ಇದ್ದಾನೆ. ಸೊ ಇವತ್ತು ಒಂದು ಸೈಡ್ ವೇಸ್ ಮಾಡಿ ಬಿಟ್ರೆ ನಾಳೆ ರಜೆ. ಸೊ ಆ ಒಂದು ಪ್ರೀಮಿಯಂ ಡಿ ಕೆ ಎಲ್ಲ ತುಂಬಾ ನಡೆದೋಗಿರುತ್ತೆ. ಸೊ ಗುರುವಾರ ಎಕ್ಸ್ಪೈರಿ ಅವನಿಗೆ ತುಂಬಾ ಈಸಿ ಆಗುತ್ತೆ ಅಂತ ನಾನು ಹೇಳಿದ್ದೆ. ಅದು ಪ್ರಕಾರವಾಗಿ ಮಾರ್ಕೆಟ್ ನೋಡ್ಲಿಕ್ಕೆ ಮೂವ್ಮೆಂಟ್ ತೋರ್ಸಿದ್ರು. ಇಲ್ಲಿ ಆಪ್ಷನ್ಸ್ ಅಲ್ಲಿ ಯಾವುದೇ ರೀತಿಯ ಮೂವ್ಮೆಂಟ್ ಕೊಡದೆ ಡಿ ಕೆ ಮಾಡಿದೆ. ನಾವು ಇದನ್ನ ನೋಡಿದಾಗ, ನಾವು ನಿನ್ನೆ ನಿಮ್ಗೆ ಕೊಟ್ಟಂತ ಲೈನ್ಸ್ ಗಳನ್ನ ಇಟ್ಕೊಂಡು ನೋಡಿದಾಗ ಮಾರ್ಕೆಟ್ ಓಪನ್ ಆಗಿದ್ದು ಮಿಡಿಲ್ ಅಲ್ಲಿ.
ಒಂದು ಆವರೇಜ್ ಮಿಡಿಲ್ ಅಲ್ಲಿ. ಸೊ ಯಾವಾಗ ನಿನ್ನೆದು ಪ್ರೀವಿಯಸ್ ಡೇ ಹೈ ಅನ್ನ ನಿಮ್ಗೆ ಯೂನಿವರ್ಸಲ್ ಲೈನ್ ವಿಡಿಯೋಗಳೆಲ್ಲ ಮಾಡಿ ಹಾಕಿದೀವಿ, ನಿಮ್ಗೆ ಗೊತ್ತಿರುತ್ತೆ. ಯೂನಿವರ್ಸಲ್ ಲೈನ್ ಪ್ರಕಾರಕ್ಕೆ ನಿನ್ನೆ ನಿನ್ನೆದು ಹೈ ಅನ್ನ ರೀಟೆಸ್ಟ್ ಮಾಡಿದಾಗ ಮಾರ್ಕೆಟ್ ಒಂದು ಮೂಮೆಂಟಮ್ ಕೊಟ್ಟಿದೆ. ಸೊ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಸಿಕ್ಸ್ ಸೆವೆಂಟಿ ಸೆವೆನ್ ವರೆಗೆ ಬರುತ್ತೆ ಅಂತ, ಬಟ್ ಸಿಕ್ಸ್ ಸಿಕ್ಸ್ಟಿಯಲ್ಲಿ ಅದು ಯೂ ಟರ್ನ್ ನೋಡಿತ್ತು. ಯಾಕೆ ಅಂತ ಹೇಳಿದ್ರೆ ನಮ್ ಲೈನ್ಸ್ ಇದೆ. ಸೊ ನಮ್ ಲೈನ್ಸ್ ಸಿಕ್ಸ್ ತರ್ಟಿ ತ್ರೀ ಅಲ್ಲಿ ನಮ್ಮ ಲೈನ್ಸ್ ಇತ್ತು ಆರ್ನೂರ ಅರವತ್ತ ಮೂರಲ್ಲಿ. ಸೊ ಹಾಗಾಗಿ ನಾವೆಲ್ಲರೂ ಕರೆಕ್ಟ್ ಜಾಗದಲ್ಲಿ ಎಕ್ಸಿಟ್ ಆಗಿದ್ವಿ. ಯಾಕಂದ್ರೆ ಪ್ರೀಮಿಯಂ ಗ್ರೂಪ್ ಅಲ್ಲಿ ನಾವು ಬೆಳಿಗ್ಗೆನೆ ಅವರಿಗೆ ಕೊಟ್ಟಿದ್ವಿ ನೋಡಿ, twenty four thousand six hundred ಅನ್ನ you buy at around nine one nought four buy ಮಾಡ್ಲಿಕ್ಕೆ, stop loss ninety four, target one one eight one one four one one eight ಅಂತ ಒನ್ ಒನ್ ಏಟ್ ಕೊಟ್ಟಿತ್ತು. ಅದಾದ್ಮೇಲೆ ಸೆಕೆಂಡ್ ಟೈಮ್ ಅಲ್ಲಿ ಅದು ಒನ್ ಟ್ವೆಂಟಿ ಟೂ ವರೆಗೂ ಕೊಟ್ಟಿದ್ದು. ಸೊ ಎಲ್ಲರೂ ಕೆಲವರು ಇನ್ಕಮ್ ಮಾಡಿದ್ದಾರೆ. ಅದಾದ್ಮೇಲಿಂದ ನಾವು ಕೊಟ್ಟಿದ್ದಂತ ಮಾರ್ಕೆಟಿಗೆ ನೋಡಿ, ಅದರ ಕ್ಲೋಸಿಂಗ್ ಕೊಡ್ಲಿ ಅಂತ ಒಂದ್ ನೂರ ಹತ್ತೊಂಬತ್ತರ ಮೇಲೆ ಕ್ಲೋಸಿಂಗ್ ಕೊಟ್ಟಿಲ್ಲ, ಐವತ್ತೇಳರ ಮೇಲೆ ಒಂದು ಕ್ಲೋಸಿಂಗ್ ಕೊಟ್ಟು ಅದು ಮಾತ್ರ ಒಂದು ಟಾರ್ಗೆಟ್ ಅನ್ನ ಪುಟ್ಟಲ್ಲಿ ಕೊಟ್ಟು, ಪುಟ್ಟಲ್ಲಿ ಐವತ್ತ ಏಳರ ಮೇಲೆ ಕ್ಲೋಸಿಂಗ್ ಕೊಟ್ಟು ಸ್ಟಾಪ್ ಲಾಸ್ ಫಿಫ್ಟಿ ಇಟ್ಟಿದ್ವಿ, ಸೆವೆಂಟಿ ನಮ್ಮ ಫಸ್ಟ್ ಟಾರ್ಗೆಟ್, ಆ ಟಾರ್ಗೆಟ್ ಅದು ಸಿಕ್ಕಿದೆ. ಇದು ನಾನ್ ಡೈರೆಕ್ಷನಲ್ ಟ್ರೇಡ್ ಆಗಿದ್ರಿಂದ ನಾವು ಅದನ್ನ ಹತ್ತು ಪಾಯಿಂಟ್ ಹದಿಮೂರು ಪಾಯಿಂಟ್ಗೆಲ್ಲ ನಾವು ಎಕ್ಸಿಟ್ ಮಾಡ್ತೀವಿ. ಸೊ ಇದು ನಮ್ಮ ಕೋರ್ಸಿನ ಒಂದು ಸ್ಟ್ರೆಂತ್ ಅಂತ ಹೇಳ್ಬೋದು. ಮಾರ್ಕೆಟ್ ಯಾವುದೇ ರೀತಿಯ ಮೂವ್ಮೆಂಟ್ ಇಲ್ಲದೆ ಇದ್ರೂ ಸಹ ನಮ್ಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಪಾಯಿಂಟ್ ಅನ್ನ ಮಾಡ್ಲಿಕ್ಕಾಗತ್ತೆ ಅಂತ. ಸೊ ಮತ್ತೆ ಇನ್ನೊಂದು ವಿಚಾರವಾಗಿ ನಿನ್ನೆ ಹೇಳಿದ್ವಿ, ಲೈಕ್ ನಾಳೆ ನಾಳಿದ್ದು ಇಪ್ಪತ್ತೇಳನೇ ತಾರೀಕು ನಾವು ಆಫ್ಲೈನ್ ಕ್ಲಾಸಸ್ ಮಾಡ್ತೀವಿ ಮಂಗಳೂರಲ್ಲಿ ಅಂತ. ಅದಕ್ಕೆ ಕೆಲವರೆಲ್ಲ ಡೌಟ್ಸ್ ಗಳು ಕೇಳಿದಿರಿ, ಲೈಕ್ ಒನ್ ಡೇ ನಲ್ಲಿ ನಾವು ಕಲಿಬೋದಾ ಮಾರ್ಕೆಟ್ ಅಂತ. ಸತ್ಯವಾಗ್ಲೂ ಸಾಧ್ಯವೇ ಇಲ್ಲ. ಒಂದ್ ದಿವಸದಲ್ಲಿ ಮಾರ್ಕೆಟ್ ಕಲಿಯಕ್ ಆಗಲ್ಲ. ಇನ್ನು ಇಷ್ಟು ವರ್ಷ ಆದ್ರೂ ಇನ್ನು ಮಾರ್ಕೆಟ್ ಅನ್ನ ಕಲಿತಾನೆ ಇದ್ದೀವಿ, ಕರೆಕ್ಟ್ ಅಲ್ವಾ? ಆದ್ರೆ ಒಂದ್ ದಿವಸದಲ್ಲಿ ನಾವು ಏನ್ ಕಲಿಬೋದು ಅಂತ ಹೇಳಿದ್ರೆ ನಮಗೊಂದು ಪ್ರಾಪರ್ ಸೆಟಪ್ ಅನ್ನ ಕಲಿಬೋದು, ಆಯ್ತಾ? ನಮ್ದೊಂದು ಪ್ರಾಪರ್ ಸೆಟಪ್ ಅನ್ನ ಕಲಿಬೋದು. ಸೊ that ಆ ಸೆಟಪ್ ಮುಖಾಂತರ ನಾವು ಟ್ರೇಡ್ ಮಾಡ್ಲಿಕ್ಕೆ ಆಗುವಂತ ಅನುಕೂಲಗಳನ್ನ ಮಾಡ್ಬೋದು. ಅದಲ್ದೇನೆ ನಿಮಗೆ ಇಪ್ಪತ್ತು ಟ್ರೇಡಿಂಗ್ ಸೆಕ್ಷನ್ ಅನ್ನ ಇಪ್ಪತ್ತು ಟ್ರೇಡಿಂಗ್ ಸೆಕ್ಷನ್ ಅನ್ನ ನಾವು ಕೊಡ್ತೀವಿ. ಲೈಕ್ ಎವ್ರಿ ಡೇ ಒಂಬತ್ತು ಕಾಲಿಂದ ಮೂರು ಕಾಲ್ವರೆಗೆ ಟ್ರೇಡಿಂಗ್ ಸೆಕ್ಷನ್ ಅಲ್ಲಿ ನಾವು ಇರ್ತೀವಿ. ಸೊ ಪ್ರತಿ ಒಂದು ದಿವಸನೂ ಒಂದೊಂದು ರೀತಿ ಇರುತ್ತೆ ಮಾರ್ಕೆಟ್. ಮಾರ್ಕೆಟ್ ಬಿಹೇವಿಯರ್ ಒಂದೇ ತರ ಇರಲ್ಲ. ಈಗ ನೋಡಿ, ಇವತ್ತು ಫ್ಲಾಟ್ ಮೇಲೋಗಿ ಕೆಳಗ್ ಬಂತು, ನಿನ್ನೆ ಗ್ಯಾಪ್ ಅಪ್ ಮಾಡ್ತು, ಕೆಳಗೆ ಇಳಿದು ಮೇಲ್ ಹತ್ತುತ್ತೆ. ಅದಕ್ಕಿಂತ ಮುಂಚಿನ ದಿವಸನೂ ಒಂದು ರೀತಿ ಮೇಲೋಗಿ ಕೆಳಗ್ ಬಂದು ಮೇಲೆ, ಕರೆಕ್ಟ್ ಅಲ್ವಾ? ಇಪ್ಪತ್ತು ದಿವಸಕ್ಕೆ ಇಪ್ಪತ್ತು ರೀತಿಯ ಆಟ ಮಾರ್ಕೆಟ್ ಮಾಡುತ್ತೆ. ಆ ಇಪ್ಪತ್ತು ರೀತಿಯ ಆಟವನ್ನ ಕಲೀಲಿಕ್ಕೆ ನಾವು ನಿಮ್ಮೊಟ್ಟಿಗೆ ಇಪ್ಪತ್ತು ದಿವಸ ಇರ್ತೀವಿ. ಅಂದ್ರೆ ಒನ್ ಮಂತ್ ನಿಮ್ಗೆ ಲೈವ್ ಅಲ್ಲಿ ಇರ್ತೀವಿ. ಡ್ಯೂರಿಂಗ್ ಟ್ರೇಡಿಂಗ್ ಟೈಮ್ ಅಲ್ಲಿ ನಿಮ್ಗೆ ಪ್ರಾಬ್ಲಮ್ ಬಂದಾಗ್ಲೇ ನಾವಲ್ಲಿ ಸೊಲ್ಯೂಷನ್ ಕೊಡ್ಲಿಕ್ಕೆ ಇರ್ತೀವಿ. ಕೆಲವು ಕಡೆ ನೀವು ಕೋರ್ಸ್ ತಗೊಂಡಿರ್ಬೋದು, ಆ ಕೋರ್ಸ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ಹೇಳ್ಕೊಟ್ಬಿಟ್ಟು ಆಮೇಲೆ ಹೊರಗೆ ಕಳ್ಸ್ಬಿಡ್ತಾರೆ, ನೀವು ಆಮೇಲೆ ನೀವ್ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ. ಲೈವ್ ಅಲ್ಲಿ ಬಂದಾಗ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ. ನಾವು ಕಲ್ತಿದ್ದು ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಹೋದಾಗ ಅದು ಡಿಫ್ರೆನ್ಸಿಯೇಷನ್ ಆಗಿರುತ್ತೆ. ಇಲ್ಲಿ ನಮ್ಮೊಟ್ಟು ಕಲ್ತು ಇಪ್ಪತ್ತು ದಿವಸ ನಮ್ಮೊಟ್ಟಿಗೆ ನೀವು ಇರ್ಬೋದು. ಆಫ್ಲೈನ್ ಅಲ್ಲಿ ನಾವು ಒಂದ್ ದಿವಸ ಹೇಳ್ಕೊಡ್ತೀವಿ, ಅದನ್ನ ಇಪ್ಪತ್ತು ದಿವಸ ಫಾಲೋ ಅಪ್ ಮಾಡಿ ನಿಮಗೆ ಕರೆಕ್ಟ್ ಆಗಿ ಅರ್ಥ ಆಗ್ತಿದ್ಯಾ ಅಂತ ತೋರ್ಸ್ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇರ್ತೀವಿ. ಜೊತೆಗೆ ಸೈಕಾಲಜಿಕಲ್ ಕ್ಲಾಸಸ್ ಗಳಿರುತ್ತೆ. ಆಮೇಲಿಂದ ನಾವು ಮೇನ್ ಆಗಿ ಏನ್ ಬರೋದು ಅಂತ ಹೇಳಿದ್ರೆ, ಆಪ್ಷನ್ಸ್ ಅಲ್ಲಿ ಎಲ್ಲಿ ನಿಫ್ಟಿಯನ್ನ ನಾವು ಬೈಯಿಂಗ್ಗೆ ಮಾತಾಡೋದು. ನೋಡಿ, ಎಷ್ಟೋ ಇನ್ಸ್ಟಿಟ್ಯೂಟ್ಸ್ ಗಳು ಖಾಲಿ ಈಕ್ವಿಟಿಯನ್ನ ಕೋರ್ಸ್ ಮಾಡಿ ಸೆಲ್ ಮಾಡ್ತಾರೆ. ನಾವು ಆಪ್ಷನ್ಸ್ ಮಾತ್ರ ಕೋರ್ಸ್ ಇಟ್ಟಿದೀವಿ. ಆಪ್ಷನ್ಸ್ ಅಲ್ಲೂ ನಮ್ಮಲ್ಲಿ ಇರೋದು ಖಾಲಿ ನಿಫ್ಟಿ ಮಾತ್ರ, ಓಕೆನಾ? ನಾವು ಬ್ಯಾಂಕ್ ನಿಫ್ಟಿನೂ ಸಹ ಇಟ್ಕೊಂಡಿಲ್ಲ. ಅಂಡ್ ನಾವು ಹೇಳ್ಕೊಡೋದು ನಿಫ್ಟಿ ಆಪ್ಷನ್ ಬೈಯಿಂಗ್ ಅನ್ನೇ ಹೇಳ್ಕೊಡೋದು. ಸೊ ಬೈಯಿಂಗ್ ಅನ್ನೇ ಹೇಳ್ಕೊಟ್ಟು ಅದಕ್ಕೊಂದು ಸ್ಟ್ರಾಟಜಿ ಮಾಡಿ ಅದನ್ನ ಸೈಕಾಲಜಿ ಪ್ರಕಾರ ಕರ್ಕೊಂಡು ಹೋಗುವಂತ ಇನ್ಸ್ಟಿಟ್ಯೂಟ್ಸ್ ಗಳು ತುಂಬಾ ಕಮ್ಮಿ. ಅದ್ರಲ್ಲಿ ನಾವು ಒಬ್ರು, ಓಕೆನಾ? ಸೊ ನೀವು ಇದನ್ನ ಕಲಿಬೇಕಂತಿದ್ರೆ ಬನ್ನಿ, ನಮ್ಮೊಟ್ಟಿಗೆ ಜಾಯಿನ್ ಆಗಿ ಅಂತ ಹೇಳ್ತಾ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಳಿಗೆ ಇಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಅಡ್ಮಿನ್ ನಿಮ್ಮ ಹತ್ರ ಕಾಲ್ ಅಲ್ಲಿ ಮಾತಾಡ್ತಾರೆ. ಏನಾರ ಡೌಟ್ಸ್ ಗಳಿದ್ರೆ ನಿಮಗೆ ಕ್ಲಾರಿಟಿ ಮಾಡಿ ಕೊಡ್ತಾರೆ. ನಿಮ್ ನಿಮ್ ಸೀಟ್ ಅನ್ನ ಆದಷ್ಟು ಬೇಗ ರಿಸರ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.